ಯಾನ್ ಬೇರೆ ಲೆಪ್ಪಂದೆ ಬರ್ತೀನಿ.
ಓದಿಪ್ಪಡು.
ಇತ್ತದ ಸಪರೇಜ್ ಎಡ್ಡೆ ತೋರಾತಿ.
ತೋರತ್ತೆ.
ಕಾಣುದಿಲ್ಲ ಗೈಸ್, ದೊಂಬು.
ಓಲಾಂಡಲೊಂಜಿ ಇತ್ತನೊಂಜಿ ಸಪಲಿ ಆನನೊಂಜಿ ಎಂಕ್ ತೂಲೆ ತೂದಾ ಪೊನ್ನಗೊಂಜಿ ಮದಿಮೆ ಅನ್ಪುಲೆ.
Hi, welcome back to Vijay Kavitha's World YouTube channel. So ಇವತ್ತು ಏನಪ್ಪ ಅಂತ ಹೇಳಿದರೆ ಜಾತ್ರೆಯ ನೆಕ್ಸ್ಟ್ ಡೇ. ಅಂದರೆ ಜಾತ್ರೆ ಆ, ಭಂಡಾರ ಹೋಗುವಂಥದ್ದು ಮುಂಚಿನ ದಿವಸ, ಮರು ದಿವಸ ಮಾಣಿ ಮೆಚ್ಚಿ ಜಾತ್ರೆ. ಸೊ ಇದು ಮೆಚ್ಚಿ ಜಾತ್ರೆಗೆ ನಾವು ಹೋಗಿರಲಿಲ್ಲ, ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಫನ್ ಮಾಡಿದ್ವಿ. ನನ್ನ ಆಫೀಸ್ನವ್ರು ಬಂದಿದ್ದರು ಮತ್ತು Dolly Vlogger ಬಂದಿದ್ದರು. ಸೊ ಎಲ್ಲ ಇವತ್ತಿನ ಕಂಪ್ಲೀಟ್ ವ್ಲಾಗಲ್ಲಿ ನೋಡ್ಬೋದು. ಸೊ ಈ ಕೀರ್ತನ ಕೆಲವೊಂದು ಎಡ್ವರ್ಟ್ ಮಾಡ್ತಾಳೆ, ಅವಳು ಇವತ್ತು vlog ಮಾಡಿರೋದು. ಎಂಥ ಎಡ್ವರ್ಟ್ ಮಾಡಿದಳಂತ ಹೇಳಿದರೆ ನೀವೇ ನೋಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ.
ನೋಡಿ ಗೈಸ್, ನೋಡಿ, ಪಜ್ಜಿ ಮರಿ ಹೋಗಿದೆ ಅಂತೆ ಕೋಳಿಯೊಳಗೆ. ಪಜ್ಜಿ ಮರಿ ಹೋಗಿದೆ ಅಂತೆ ಕೋಳಿಯ ಗೂಡಿನೊಳಗಡೆ. ಎಲ್ಲಿ ಉಂಟು ನೋಡುವ.
ಉಂಡಕ್ಕ.
ಅವು ರಾಕೆಟ್ ಬೈಲಕ ಬೋದಿಪ್ಪು.
ಗೈಸ್,
ಇಂಚಿ ಬೂರ್ದ್ರೆ ಇಂಚಿ ಬಲ್ತದ ಅಂಡುಲೆ.
ಅವು ಪೆರಳಿಗೆ ಇರತ್ತನದಿ.
ಅವು ಯಾವ ಉದ್ದದೆ.
ಎಲ್ಲ ಕಿನ್ನಿಗಳು ಉಂಟಲ್ಲ ನೋಡಿ.
ಅವು ಅವು ನೂರು ದಿಂಚ ಪೋದಿಪ್ಪಿದೆ ಅಂಚೆ ಪೆರಗಿಡ್ತಾನೆ ದಿಂಚ ಪೋದಿಪ್ಪು.
ಕಪ್ಪ.
ಹತ್ತು ಪಚ್ಚೆಲ್ಲ ಕಪ್ಪುಲ ಒಟ್ಟಿಗೆ ಮಿಕ್ಸ್ ಗೆರೆ ಗೆರೆ ಉದ್ದ ಕಪ್ಪುದ ಉದ್ದ ಉಂಟು, ಮಸ್ತ್ ಉದ್ದ ಉಂಟು.
ಯಾವ ನೋಡಿ, ಎಲ್ಲರೂ ಜಾತ್ರೆಗೆ ಹೋಗ್ತಿದ್ದಾರೆ. ಚಿಕ್ಕಮ್ಮ, ನೀವೇ ಯಾವಾಗ ಜಾತ್ರೆಗೆ ಹೋಗುದು?
ಬಲ್ಲದ ಲೆಕ್ಕನ.
ಚಿಕ್ಕಮ್ಮ, ನೀವೇ ಯಾವಾಗ ಜಾತ್ರೆಗೆ ಹೋಗುದು?
ಬತ್ತಿನ ಬಿನ್ನೆರ್ ಉಂಡು ದಾದ್ ಪೋಯಿ.
ಚಿಕ್ಕಮ್ಮ, ಇರೋ ಲೆಪ್ಪುನವೇ. ಚಿಕ್ಕಮ್ಮ, ನಿಮ್ಮನ್ನು ಕರೆಯುದು.
ಐಕ್ರಗಾಲೆ.
ಬಪ್ಪುನಿ ಐ ಗೆಡ್ಡೆ
ಇಂದ್ರಗಾಲೇಜ್.
ಒಂದು ರಗಾಲೆ ಜಿಂಚ ಉಂಟು ನಾಂಡು.
ಡೆಪ್ಪುನೆ ಮಾಡ್ಲು, ಡೆಪ್ಪುನೆ ಮಾಡ್ಲು.
ದೆಪ್ಪುನ ಇದಾಗಿಂದು ದೆತ್ತರ.
ಇತ್ತಿತ್ತು ಮಲ್ಲೆಟ್ ರಡ್ಡು.
ರಡ್ಡು ಬಕೆಟ್ ಕುಂಟಿಯ.
ಪೋದು ಬತ್ತೆ ಸಂತಕ್ಕನ.
ಎಲ್ಲರೂ ಚಿಕ್ಕಮ್ಮನನ್ನೇ ಕರೀತಿದ್ದಾರೆ ಇಲ್ಲಿ ಹೋಗುವವರೆಲ್ಲ. ಹಾಗೆ ಅಕ್ಕ, ನಾವೆಷ್ಟೊತ್ತಿಗೆ ಹೋಗುದು?
ಅವ್ರು ಅಡಿಗೆ ಅಡಿಗೆ.
ಆ ಹೋಗು ಹೋಗುವ, ಇದನ್ನು ಮಚ್ಚು.
ನಾವೆಷ್ಟೊತ್ತಿಗೆ ಹೋಗುದು?
ಪಡಿಕೆದ ಕುಂಟು ಒಂಜಿ ಬ್ಯಾಗ್ ಪಾಡ್ಗ.
ಬೇಗ ಹೇಳಿ ಆಯ್ತಾ, ಹೊರಡ್ಲಿಕ್ಕೆ ಆಗುವಾಗ ಬೇಗ ಹೇಳಿ, ನಂಗೆ ಸ್ವಲ್ಪ
ಆ
ಬಯ್ಯ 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 ಗೈನಿ ಪಾಡ್ಗ.
ಲೇಟ್ ಆಗ್ತದೆ ನಾನು ಹೊರಡುವಾಗ.
ಆಯ್ತಾಯ್ತು, ಮೇಕಪ್ ಮಾಡ್ಲಿಕ್ಕಿಲ್ವ ನಿಂಗೆ?
ಬಯ್ಯದಿಂದ
ಹೋಗು, ಮೇಕಪ್ ಮಾಡಿ.
ನಾನು ಮೇಕಪ್ ಮಾಡುದಿಲ್ಲ, ನ್ಯಾಚುರಲ್ ಬ್ಯೂಟಿ.
ಬಯ್ಯದ ಪಡಿಕೆ ಅಂಚ.
ಒಂದು ಬೊಕ ಇಚ್ಚಿನ ಸಾಧ್ಯನಾ?
ಚಿಕ್ಕಮ್ಮ, ಅಡಿಗೆ ಮಾತಾಂಡ? ಅಡಿಗೆ ಎಲ್ಲ ಆಯ್ತಾ? ಚಿಕ್ಕಮ್ಮ, ಅಡಿಗೆ ಎಲ್ಲ ಆಯ್ತಾ?
ಪೋ ಉಲ ಅಡಿಗೆ ತೂಲ ಹೋದು
ಅಡಿಗೆ ಎಲ್ಲ ಆಯ್ತಾ? ಅಡಿಗೆ ಎಲ್ಲ ಆಯ್ತಾ ಚಿಕ್ಕಮ್ಮ?
ಸೂಪರ್ ಶಾಟ್.
ಅಡೆ ಪೋಲ ಐಸ್ ಕ್ರೀಮ್ ಗಾಡಿ.
ಇಲ್ಲಿ ಉಂಟು ಐಸ್ ಕ್ರೀಮ್ ಗಾಡಿ.
ಗೈಸ್, ಬಲೆ ನಮ್ಮ ಐಸ್ ಕ್ರೀಮ್ ದೆತ್ತೊನ್ಗ ಬಾ. ಇಂಕ್ ಮೊಬೈಲ್ ಪತ್ತೆ ಇಲ್ಲ ಅವನು ಗೈಸ್.
ಐಸ್ ಕ್ರೀಮ್ ಏನಾದ್ರು ಬೇಕಾ? ನಮ್ಮ ಮನೆಗೆ ಬಂದ್ರೆ ನಮ್ಮ ಮನೆಯಲ್ಲಿ ಈ ಕಡೆ ಒಂದು ಸ್ಟೆಪ್ ಹಾಕಿ.
ಗೈಸ್, ಇಲ್ಲಿ ನೋಡಿ, ರೈಲು ಹೋಗ್ತಾ ಉಂಟು, ರೈಲು ಹೋಗ್ತಾ ಉಂಟು ನೋಡಿ, ರೈಲು ಹೋಗ್ತಾ ಉಂಟು ನೋಡಿ. ಕಾಣುದಿಲ್ಲ ಗೈಸ್, ದೊಂಬು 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 ದೊಂಬು. ಗೈಸ್, ನಿಮಗೆ ಎಲ್ಲಿಯಾದರೂ ಐಸ್ ಕ್ರೀಮ್ ಬೇಕಾದರೆ ಐಸ್ ಕ್ರೀಮ್ ಬೇಕಾದರೆ ಬೇಗ ಇಲ್ಲಿ ಕವಿತಕ್ಕನ ಮನೆಗೆ ಬನ್ನಿ. ಇಲ್ಲೇ ನಿಂತಿದೆ ನೋಡಿ ಐಸ್ ಕ್ರೀಮ್ ಗಾಡಿ. ಕವಿತಕ್ಕನ ಮನೆಗೆ ಬಂದರೆ ಆಯಿತು. ಇಲ್ಲಿ ನೋಡಿ ಐಸ್ ಕ್ರೀಮ್ ಗಾಡಿ ನಿಂತಿದೆ. ಇಲ್ಲಿ ಐಸ್ ಕ್ರೀಮ್ ಗಾಡಿ ನಿಂತಿದೆ. ನಿಮಗೆ ಐಸ್ ಕ್ರೀಮ್ ಬೇಕಾದರೆ ಇವತ್ತು ಕವಿತಕ್ಕನ ಮನೆಗೆ ಬನ್ನಿ.
ಏತ್ ಲಾಗ್ ದೆಪ್ಪು ಅಲ್ಲ.
ಚಿಕ್ಕಮ್ಮ.
ತಿಳಿದೆ ಪೆರುಂಟು.
ಚಿಕ್ಕಮ್ಮನ ಇಲ್ಲಿ ಗಂಜಿ ಬೇಯ್ತುಂಟು.
ತಿಳಿದೆಪೆ ಅತ್ತಿ ಬೇಬೇಕ. ಎಂಕ್ ನಿಜವಾದ ದೇರ್ಲ ಬತ್ತಿ ಮನ್ಸು.
ಗೈಸ್, ಅದಕ್ಕಿಂತ ದೊಡ್ಡ ಸರ್ಪ್ರೈಸ್ ಎಂತ ಗೊತ್ತುಂಟಾ?
ಈತ ಮಾತ ಕಜ್ಪು ಮನ್ಪು ಐತ ಪುಂಡ ಬಾಳೆ ಮೀಪಾಡೆ ಬಾಳೆ ಮೀಪಾಡೆ ಪುಂಡ.
ನಾಳೆ ಇವರ ಬರ್ಡೇ, ನಾಳೆ ಇವರ ಬರ್ಡೇ ಬರ್ಡೇ ಅದು ಪರವಾಗಿಲ್ಲ.
ನಾಳೆ ಅದು ಲಾಗ್ ಹೋಗುವಾಗ ಲೇಟ್ ಆಗ್ತದೆ.
ನಾಳೆ ಎಷ್ಟು ತಾರೀಕು?
ಏಳು
ಹಾ, ಏಳು ತಾರೀಕಲ್ಲ, ಏಳು ತಾರೀಕಿಗೆ ಇವರ ಬರ್ಡೇ. ಎಲ್ಲರೂ ಪಾರ್ಟಿ ಕೇಳಿ, ಎಲ್ಲರೂ ಪಾರ್ಟಿ ಕೇಳಿ ಆಯ್ತಾ?
ಅದ್ರದ್ದು ಲಾಗ್ ಬೇರೆ ಉಂಟು.
ಚಡ್ಡಿ
ಕೀರ್ತನ
ಇಲ್ಲಾಂದ್ರೆ ಇವತ್ತು ಬನ್ನಿ, ಯಾಕಂದ್ರೆ ಇವತ್ತು ಬನ್ನಿ, ಯಾಕಂದ್ರೆ ಇಲ್ಲೇ ಐಸ್ ಕ್ರೀಮ್ ಗಾಡಿ ಉಂಟು ಅಲ್ಲ ಚಿಕ್ಕಮ್ಮ?
ಚಡ್ಡಿ ಎದುರು ದೋಜು.
ಅಲ್ಲ ದಾದನ ಬನ್ನಿ ಎನ್ನ ಬಗ್ಗೆ ಏನು ಸುಮಾರು ಸಮಯದ ಬರ್ತದೆ.
ಓಲಾಂಡಲೊಂಜಿ ಇತ್ತನೊಂಜಿ ಸಪಲಿ ಆನನೊಂಜಿ ಎಂಕ್ ತೂಲೆ ತೂದಾ ಪೊನ್ನಗೊಂಜಿ ಮದಿಮೆ ಅನ್ಪುಲೆ.
ಈ ದಾದ ಇಂಚ ಉಂತದ ನಾ ಸರಿ ಅಂತಲೇ ಆ ಬುಕ್ಕ ಆ ಒಂಜೆಪ್ಪುನಿ ಒಂದೇ
ಬಂಗಾರ ಮತ ಆತುಂಡು. ಪದ್ರಾಡ್ ಪವನು ಬಂಗಾರ ಮಲ್ತಿಪ್ಪೆರ್.
ಒದಿ ಬಂಗಾರ ದಾಲೆಜ್ಜಿ.
ಆ ಪದ್ರಾಡ್ ಪವನು ಬಂಗಾರದಲ ಎಂಕ್ಲು ಪೊನ್ನಾ ಕೊರ್ಪುಜ. ಪೊರ್ಲುದೊಂಜಿ ಡಿನ್ನರ್ ಮನ್ಪುವ ಐನ್ ಅಡವುಗು ದೀದ್ ಐನ್ ಸತ್ಯ ಪಾಡು.
ಆ ಮೇಕಪ್ ಮೇ ನೈಟಿ ಮಲ್ಲೆಜ್ಜಿ.
ಓ ನೈಟ್ ಇಲ್ಲ. ಇದು ನಾನು ಮೊದಲು ವರ್ಕ್ ಮಾಡ್ತಿದ್ದೆ ಅಲ್ವಾ ಕಹಳೆ ನ್ಯೂಸಲ್ಲಿ. ಸೊ ಅಲ್ಲಿದ್ದು ನನ್ನ ಕೊಲೀಗ್ಸ್ ದೀಕ್ಷಾ, ರಿತೇಶ್ ಅಣ್ಣ, ಕಿಶನ್ ಮತ್ತು ಈ ಕಡೆ ಮಧು, ಸುಮಿತ್ರಾ ಆ್ಯಂಡ್ ಸುಮನ. ಸೊ ತುಂಬ ಖುಷಿ ಆಯ್ತು ಅವರು ಬಂದಿದ್ದು, ಜಾತ್ರೆಗೆ ಅಂತ ಬಂದಿದ್ದರು, ಹಾಗಾಗಿ ಮನೆಗೆ ಕೂಡ ಬಂದರು. ಸೊ ತುಂಬ ಖುಷಿ ಆಯ್ತು ನನಗೆ ಅವ್ರು ಬಂದಿದ್ದು ಕೂಡ. ಸೊ ಅದರ ಸ್ವಲ್ಪ ವಿಡಿಯೋ ನೋಡಿ.
ಓ ಅದು ಬೆಂಕಿ ವಂತುನ ಬೆಂಕಿ ಒಂಜಿ.
ಆಯ್ತಾ ಮುರಣಿ ಬಂತೀರಾ ಅಂದು
ನೀರು ಬೆಚ್ಚ ನೀರು ಚೌಳಿ ನೀರು.
ಬೆಚ್ಚಲುಂಡು ಚೌಲುಂಡು.
ಅದು ನಿಕ್ಲೆಗ್ ಹೋಗುದು.
ಲಾಕ್ಸಿಯ ವಸಂತ ನನ್ನ ಸ್ಪೀಕರ್.
ಕೀರ್ತನ ಮಗುವಾಗಿ ಬಿಟ್ಟಿದ್ದಾಳೆ.
ಬಾಲೆದಲಕ ತೋಜಲ್ಲ ಮಲ್ಲ ಪುಂಡಿ ಬೇರೆ ಬಿಡದಲ್ಲ. ತಿಂಪ ಜಾನ ಮನೆ ಹಾಕಿನಿ.
ಪೆಲ್ಕಾಯಿ.
ಬೇಗ ಎಲ್ಲಿ ನೂಡಲ್ಸ್ ತಿನ್ಪದನೆಗೆ ನಮ್ಮ ಅಂಚ ಕುಜಲ್ ಅದು ಗುಬ್ಬಿ ಗುಬ್ಬಿ ಗೂಡು ಕಟ್ಟಿದೆ.
ಉದಲ್ಸ್ ಉದಲ್ಸ್ ಉದಲ್ಸ್.
ಆ ಕೆಲವರು ಬೊಚ್ಚು ಅವಾಗ ಬೇಜಾರಾಗ್ತದೆ.
ಆಯನ ಕಾಲೇಜಿದ ಪೊಣ್ಣುಲು ತೋಂದಿಪ್ಪೇರಿಗೆ ಒಮ್ಮೆನ.
ಮೀಸಿದೆ.
ಆ ಬನ್ನಿ.
ಇದು ನಿಮಗೆ ಗೊತ್ತಿರ್ಬೋದು Dolly Vlogger. ಸೊ ಇವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಮೀಟ್ ಮಾಡಿದೆ ನಾನು. ಸೊ ಮನೆಗೆ ಕೂಡ ಬಂದಿದ್ದರು. ಸೊ ತುಂಬ ಖುಷಿ ಆಯಿತು. ಸೊ ಅವ್ರು ಏನು ಹೇಳಿದ್ದಾರೆ, ಸೊ ನೀವು ಕೂಡ ಒಂದ್ಸಲ ನೋಡಿ.
ಹಾಯ್ ಗೈಸ್, ಎನ್ನ ಗುರ್ತಿಪ್ಪು ನಿಕ್ಲೆಗ್. ಯಾನ್ ಎನ್ನ ಆಂಟಿ ಇಲ್ಲಡಿ ಜಾತ್ರೆಗೆ ಬತ್ತಿತ್ತೆ. ಮುಲ್ಪನ ಆಂಟಿ ಇಲ್ಲ ಮಾನಿ ಗೊತ್ತಿಪ್ಪು ನಿಕ್ಲೆ ಐತ ಮಿತ್ತಿಲ್ಲೆ ಮೇರ್ನ ಅಂಚ ಮೇರೆಲ್ಲ ಬಾಲೆಲ್ಲ ತೂದು ಬೋಕಂದ್ ಬತ್ತೀನಿ ಅಷ್ಟೇ.
ಖುಷಿ ಅಂಡ್
ಎಂಗೆಲ್ಲ ಖುಷಿ ಅಂಡ್ ಇತ್ತದ ಸಪರೇಜ್ ಎಡ್ಡೆ ತೋರಾತಿ
ತೋರಾತೆ.
ಸಾಮಾತ ದಿಕ್ಕಿನಿ ಯಾನ್ ದಾಲೆ ಅಮ್ಮಗ ಹುಷಾರಿಜ್ಜಿ.
ಈರ್ ಮಾತ್ರ ಸಪುರ ಆತರ, ಫುಲ್ ಸ್ಟೈಲ್ ಆತರಂತೆ. ಹುಷಾರಿಜ್ಜ ದಾನೆ
ಕೋಡೆ ಮುಟ್ಟಲ ಉಂಟು. ಸೊ ಇಂಜೆಕ್ಷನ್ ಅವನಿತ್ತು ಯಾನ್ ಇನಿ ಆಂಟಿಗೋಸ್ಕರ ಬರ್ತೀನಿ ಅಂಚ ಏನೊಂಥರ ಇತ್ತು.
ಅಂದ. ನಮ್ಮ ಊರ್ದ ಜಾತ್ರೆಗೆ ಬೈದೇರು ಗೈಸ್ ಮಾತಾ.
ಹ್ಮ್ ಅಂದ ಜಾತ್ರೆ ಮುಗಿತೀನಿ ಯಾನ್ ಬರ್ನ ದಾಲೇಜನ್ ಸಂತೆ ತಿರ್ಗಿನಿ ಯಾನ್ ಬರ್ತೀನಿ ಅಂದಿಗೆ ಯಾನ್ ಪೋಪೆ ಒರ್ತಿ ಅದು.
ಬಯ್ಯಗುಂಡು ಬಿರ. ಓಕೆ, ನೆಕ್ಸ್ಟ್ ಟೈಮ್ ಬಲೆ ಬಿರ.
ಯಾನ್ ಮೇರ್ನಿಲ್ಲ ಲೆಪ್ಪಂದೆ ಬರ್ತೀನಿ.
ಲೆತ್ತೆ ಕಡಿ
ಅಂಚತ್ತಿಯೇ ದುಮ್ನನಿ ಇಂಚ ಬಲೆ. ಹಾ ದಾನೆ ಬಾಯ್ ಬಾಯ್.
ನಿನ್ನೆಚ್ಚಿನ ಬಾಯ್.
ಅಂದ್ ಅಲ್ನೇರೆಲ್ಲ ಇದ್ರೆ ಇಜ್ಜಿ ನಾನು ಧರ್ಮಕ್ಕೆ
ಸರಿ ಸರಿ, ಬಾಯ್.
ಚಿಂಚು
ಚಿಂಚುಲ್ಲೆ ಚಿಂಚು
ಚಿಂಚು
ಅಂದು
ಆ ಪಾಂಡೆ ಪಾಂಡೆ ಅಂದ ಚಿಂಚು.
ಒಂದು ಚಿಂಚುನಪ್ಪಾತ ಅರೆನ್ ತೋಪದ್ ಜರ. ಸರಿ, ಬಾಯ್.
ಬಾಯ್, ನನ್ನ ಬರ್ಪೆ ಗಮ್ಮತ್ತಿ ಪುರ ಲೆಪ್ಪುಲೆ.
ಮಸ್ತ್ ಖುಷಿ ಅಂಡ್ ಬರ್ತದೆ. ಬಾಯ್. ಆ ವಾ, ಹುಷಾರ್. ವಾಪಸ್ ನಾವು ಸಂಜೆ ಜಾತ್ರೆಗೆ ಹೋಗಿದ್ವಿ, ಅಂದರೆ ನೇಮ ಇತ್ತು, ಹಾಗಾಗಿ ಅಲ್ಲೇ ಒಂದು <laughs> ಶಾಪಿಗೆ ಹೋಗಿ ಒಂದಷ್ಟು ಫನ್ ಮಾಡಿದೆ. ಇವನು ಇನ್ನೂ ಗೊತ್ತಲ್ವ, ಸ್ವಲ್ಪ ತರಲೆ ಜಾಸ್ತಿ. ಸೊ ಒಂದಷ್ಟು ಫನ್ ಇತ್ತು. ಸೊ ಆ ವಿಡಿಯೋನ ಕೂಡ ಕ್ಯಾಪ್ಚರ್ ಮಾಡಿದ್ದೇನೆ. ಸೊ ನೋಡಿ. ಫೋನಾಗ ಹೆಂಗೆ ಕೊಡ್ದಲ್ಲ ಅವ?
ಹಾ ಅಜ್ಜಾರ್ಪಿ.
ಪಾಡು ಪಾಡು ಪಾಡು, ವಿನ್ನು ವಿನ್ನು ಪಾಡು.
ದೂರ.
Check check.
ಇಂಚೆಂತುಂಬ.
ಇದಿಷ್ಟು ಜಾತ್ರೆಯ vlog. ಸೊ ಇಷ್ಟಪಟ್ಟಿದ್ರು ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.
ಇವತ್ತು ಕವಿತಕ್ಕ ಲಾಗ್ ಮಾಡುವ ಕಾರಣ ಮಗುವನ್ನು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ.
ಎಂತ ಎಂತ?
ಕವಿತಕ್ಕ ಲಾಗ್ ಮಾಡುವ ಕಾರಣ ಮಗುವನ್ನು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ ನೋಡಿ.
ಹ್ಮ್ ಹ್ಮ್ ಇಟ್ಕೋ ಇಟ್ಕೋ.
ಮಗುವನ್ನು ನಾನು
ನೆಕ್ಸ್ಟಿಗೆ ಬೇಕಾಗ್ತದೆ ಎಕ್ಸ್ಪೀರಿಯನ್ಸ್.